ಈಗ ಬೇಸಿಗೆ ಶುರುವಾಯ್ತಲ್ವಾ, ಹಂಗಾಗಿ ತುಂಬ ಜನಕ್ಕೆ ಮಸಾಲೆ ಮಜ್ಜಿಗೆ ಕುಡಿಬೇಕು ಅಂತ ಅನಿಸುತ್ತೆ. ತುಂಬ ಜನ ಶುಂಠಿ ಬೆಳ್ಳುಳ್ಳಿ ಎಲ್ಲ ಕುಟ್ಬಿಟ್ಟಾಕಿ ಮಸಾಲೆ ಮಜ್ಜಿಗೆನ ಮಾಡ್ಕೊತಾರೆ. ಈ ರೀತಿ ಒಂದು ಪುಡಿನ ಮಾಡಿಟ್ಕೊಳ್ಳಿ. ನೀವು ಯಾವಾಗ ಜ್ಞಾಪಕ ಮಾಡ್ಕೊತೀರಾ ಅವಾಗೆಲ್ಲ ಒಳ್ಳೆ ಮಸಾಲೆ ಮಜ್ಜಿಗೆನ ಮಾಡಿಕೊಂಡು ಕುಡಿಬೋದು. ತುಂಬ ಈಸಿ ಕೂಡ. ನಾನಿವತ್ತು ಮಸಾಲೆ ಮಜ್ಜಿಗೆ ಪುಡಿನ ಮಾಡ್ತಾಯಿದ್ದೀನಿ, ಅದ್ರ ಜೊತೆ ಆ ಮಸಾಲೆ ಮಜ್ಜಿಗೆ ಕೂಡ ಮಾಡ್ತಾಯಿದ್ದೀನಿ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಸ್ನೇಹಿತರೆ, ಯಾರೆಲ್ಲ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೀರಾ ಈ ವಿಡಿಯೋಗೊಂದು ಲೈಕ್ ಕೊಡಿ. ಯಾರೆಲ್ಲ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ ನನ್ನ ಒಂದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಇದೊಂದು ಪುಡಿನ ಮಾಡಿಟ್ಕೊಂಡ್ರೆ ನೀವು ನೆನೆಸ್ಕೊಂಡಾಗಲೆಲ್ಲ ಮಸಾಲೆ ಮಜ್ಜಿಗೆನ ಮಾಡ್ಕೊಂಡು ಕುಡಿಬೋದು. ಈ ಮಸಾಲೆ ಮಜ್ಜಿಗೆ ಪುಡಿನ ಮಾಡಲಿಕ್ಕೆ ಯಾವ್ಯಾವ ಸಾಮಗ್ರಿಗಳು ಬೇಕು, ಮಾಡುವಂಥ ವಿಧಾನ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಸ್ಟವ್ ಹಚ್ಚಿ ನಾನು ಇಲ್ಲೊಂದು ಬಾಣಲಿನ ಬಿಸಿಯಾಗಲಿಕ್ಕೆ ಇಟ್ಕೊತಾ ಇದ್ದೀನಿ. ಹುರ್ಕೊಳೋ ಅಂಥ ಪದಾರ್ಥ ಇದೆ. ಇಲ್ಲಿ ಒಂದು ಸಣ್ಣ ಕಪ್ಪಲ್ಲಿ 1 ಕಪ್ ಆಗುವಷ್ಟು ಧನಿಯಾ ಕಾಳು, ಕೊತ್ತಂಬರಿ ಬೀಜ ಅಂತ ಕೂಡ ಕರೀತಾರೆ, 1 ಕಪ್ ಹಾಕಿದ್ದೀನಿ. 1 ಕಪ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾನ, ಓಂ ಕಾಳು ಅಂತಾರಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. 2 ಲವಂಗನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಾಳು ಮೆಣಸು ನನ್ನ ಹತ್ರ ಖಾಲಿ ಆಗಿತ್ತು, ಹಂಗಾಗಿ ನಾನು ಕಾಳು ಮೆಣಸು ಪುಡಿನ ಹಾಕ್ಕೊತೀನಿ, ಲಾಸ್ಟಲ್ಲಿ ಹಾಕ್ಕೊತೀನಿ ಅದನ್ನು. ಈಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಸ್ವಲ್ಪ ಕೂಡ ಸೀದಿಸದೆ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಸ್ಟವ್ನ ಆಫ್ ಮಾಡಿ, ನಾನು ಹುರಿದಿದ್ದಾಯ್ತಲ್ಲ, ಸ್ಟವ್ನ ಆಫ್ ಮಾಡಿ ಇವಾಗ ಒಂದು ಪ್ಲೇಟ್ಗೆ ಹಾಕಿಟ್ಕೊತೀನಿ. ಘಮ ಬರಬೇಕು, ಯಾವುದೇ ರೀತಿ ಸೀದಿಸಬಾರ್ದು ಈ ಕಾಳನ್ನ, ಯಾಕೆಂದರೆ ಮಜ್ಜಿಗೆ ಕುಡಿಯೋಕ್ಕಾಗಲ್ಲ ಆಮೇಲೆ. ಇಲ್ಲಿ ನಾನು 2 ಇಂಚಾಗುವಷ್ಟು ಒಣಶುಂಠಿನ ತೊಗೊಂಡಿದ್ದೀನಿ, ಡ್ರೈ ಜಿಂಜರ್. ಇದನ್ನು ಕುಟ್ಟಿ ನಾನು ಇಟ್ಕೊಂಡಿದ್ದೆ, ಹಾಗಾಗಿ ಇದನ್ನು ಕೂಡ ಹುರ್ಕೊತಾ ಇದ್ದೀನಿ. ಈಗ ಒಣಶುಂಠಿನೂ ಕೂಡ ಹುರಿದಿದ್ದಾಯಿತು, ಇದನ್ನು ಕೂಡ ನಾನು ಅದೇ ಪ್ಲೇಟ್ಗೆ ಹಾಕಿಟ್ಕೊತೀನಿ. ಈಗ ಅದೇ ಬಾಣಲಿಗೆ ನಾನು ಪುದೀನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಸುಮಾರು ಬರ್ತಿ ಒಂದು ಇಡೀ ಆಗೋಷ್ಟಿತ್ತು ಪುದೀನ ಸೊಪ್ಪಿದು. ಇದನ್ನು ತೊಳೆದು ನಾನು ಒಣಗಕ್ಕೆ ಇಟ್ಟಿದ್ದೆ, ನಾನು ಒಂದು ಪ್ಲೇಟಲ್ಲಿ ಹಾಕಿ ಅದನ್ನೇ ತೊಗೊಂಡಿದ್ದೀನಿ. ಒಂದು ಅರ್ಧ ಇಡೀ ಆಗುವಷ್ಟು ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ನಾನು ಮಜ್ಜಿಗೆ ಮಾಡಿದಾಗ ಹಾಕ್ಕೊತೀನಿ. ಹಂಗೆ ಎಲ್ಲ ಚೆನ್ನಾಗಿ ಡ್ರೈ ಆಗಿ ಹುರ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ. ನನ್ನ ಹತ್ರ ಕಾಳು ಮೆಣಸಿರಲಿಲ್ಲ, ಖಾಲಿಯಾಗಿತ್ತು, ಹಂಗಾಗಿ ಇವಾಗ ಲಾಸ್ಟಲ್ಲಿ ಕಾಳು ಮೆಣಸಿನ ಪುಡಿನ ಹಾಕ್ಕೊತಾ ಇದ್ದೀನಿ ಇದಕ್ಕೇ. ಇದು ಚೆನ್ನಾಗಿ ಡ್ರೈ ಆಗಿದೆ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ನಂತರ ನಾನು ಇಲ್ಲಿ ಏನು ಹುರಿದಿಟ್ಕೊಂಡಿದ್ದೆ ಧನಿಯಾ ಕಾಳು, ಇದನ್ನೆಲ್ಲ ಮಿಕ್ಸ್ ಮಾಡಿ ಇದೇ ಬಾಣಲೀಲಿ ಆರಲಿಕ್ಕೆ ಬಿಟ್ಬಿಡ್ತೀನಿ ನಾನು. ಯಾಕೆಂದರೆ ಇದು ಬಿಸಿ ಇರುತ್ತಲ್ವ, ಅದ್ರ ಜೊತೆ ಈ ಎಲೆ ಎಲ್ಲ ಏನಿದೆ ಪುದೀನ, ಕರಿಬೇವಿನ ಸೊಪ್ಪು ಅದೆಲ್ಲ ಚೆನ್ನಾಗಿ ಸ್ವಲ್ಪ ಕ್ರಿಸ್ಪ್ ಆಗುತ್ತೆ, ಹಂಗಾಗಿ ಬಿಟ್ಬಿಡ್ತೀನಿ ನಾನು ಸ್ವಲ್ಪ. ಅದ್ರ ಜೊತೆ ನಾನು ಒಂದು ಅರ್ಧ ಚಮಚ ಆಗುವಷ್ಟು ಹಿಂಗನ್ನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ಕೊಳ್ಳಿ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ತಣ್ಣಗಾದ ನಂತರ ಇದನ್ನು ಪುಡಿ ಮಾಡ್ಕೋಬೇಕಾಗುತ್ತೆ. ಈಗ ಚೆನ್ನಾಗಿ ಸಂಪೂರ್ಣವಾಗಿ ತಣ್ಣಗಾಗಿತ್ತು.
ಈಗ ತಣ್ಣಗಾದ ಮೇಲೆ ಇದನ್ನು ಒಂದು ಮಿಕ್ಸಿ ಜಾರ್ ಒಣಗಿರೋ ಅಂಥ ಒಂದು ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಕೆಲವರು ಬೆಳ್ಳುಳ್ಳಿ ಎಲ್ಲ ಹಾಕ್ತಾರೆ, ಆದರೆ ನನ್ನ ಹತ್ರ ತುಂಬ ಜನ ಮಜ್ಜಿಗೆ ತೊಗೊತಾರಲ್ವ, ಕೆಲವರು ಬೆಳ್ಳುಳ್ಳಿ ಇಷ್ಟಪಡಲ್ಲ, ಅಡುಗೆಲ್ಲೂ ಕೂಡ ಕೆಲವರು ಬೆಳ್ಳುಳ್ಳಿ ಇಷ್ಟಪಡಲ್ಲ. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಹಾಕ್ತಿಲ್ಲ. ನೀವು ಇಷ್ಟಪಡೋರಾದರೆ ನೀವು ಹಾಕ್ಕೊಳ್ಳಿ, ತೊಂದರೆ ಇಲ್ಲ, ಒಣಗಿಸಿ. ನೋಡಿ, ಈ ರೀತಿ ನಾನು ಪುಡಿನ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೋಬೇಕಾಗಿತ್ತು. ಚೆನ್ನಾಗಿ ನೈಸಾಗಿ ಪುಡಿಯಾಗಿದೆ. ಇದನ್ನು ನೀವು 2ರಿಂದ 3 ತಿಂಗಳು ಆರಾಮಾಗಿ ಹೊರಗಡೆ ಇಟ್ಕೊಂಡು ಕೂಡ ಬಳಸ್ಕೋಬೋದು, ತೊಂದರೆ ಇಲ್ಲ. ನಾನಾದರೆ ಕೆಲವರು ಪುಡಿ ಕೂಡ ಇಸ್ಕೊಂಡು ಹೋಗ್ತಾ ಇರ್ತಾರೆ ನನ್ನ ಹತ್ರ, ಹಂಗಾಗಿ ನಾನು ಜಾಸ್ತಿ ಮಾಡ್ತಾನೆ ಇರ್ತೀನಿ ಇದನ್ನು. ನೋಡಿ, ಇವಾಗ ಈ ಪುಡಿನ ಬಳಸ್ಕೊಂಡು ನಾನು ಮಜ್ಜಿಗೆನ ಮಾಡ್ಕೊತೀನಿ. ಎಷ್ಟು ದಿನನಾದರೂ ನೀವು ಹೊರಗಡೆ ಇಟ್ಕೊಂಡು ಬಳಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಅಂತೂ, ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಒಂದು ಸಲ ಟ್ರೈ ಮಾಡಿ ಇದನ್ನು ಪುಡಿ ಮಾಡಿಕೊಂಡು. ನಾನಿಲ್ಲಿ ರಾತ್ರಿಯೇ ಹೆಪ್ಪಾಕಿಟ್ಕೊಂಡಿದ್ದೆ ಹಾಲಿಗೆ. ನಾನು ಮೊಸರು ಅಷ್ಟೊಂದು ಹೊರ್ಗಡೆಯಿಂದ ತರಲ್ಲ, ಎಮರ್ಜೆನ್ಸಿ ಏನಾದ್ರು ಮುಗ್ದೋಗ್ಬಿಡ್ತಪ್ಪ ಅಂತಂದರೆ ಮಾತ್ರ ನಾನು ತೊಗೊಬರೋದು. ಇದ್ದಂತೆ ನಾನು ಮನೇಲೇ ಹೆಪ್ಪಾಕ್ಕೊಂಡು ಮೊಸರೆಲ್ಲ ಮಾಡ್ಕೊತೀನಿ. ನಮ್ಮ ಮನೇಲಿ ಹಾಲು ಕೊಡ್ತಾರಲ್ಲ, ಅವರು ತುಂಬ ಚೆನ್ನಾಗಿ ಹಾಲು ಕೊಡ್ತಾರೆ, ಗಟ್ಟಿ ಹಾಲು, ಚೆನ್ನಾಗಿ ಮೊಸರು ಚೆನ್ನಾಗಿ ಬರುತ್ತೆ, ಬೆಣ್ಣೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಳ್ಳೆ ಗಟ್ಟಿ ಮೊಸರು ಚೆನ್ನಾಗಿ ಕಡಿದು ಈಗ ನಾನು ಇದಕ್ಕೆ ಈ ಪೌಡ್ರ್ ಏನಿತ್ತು, ನಿಮಗೆ ಯಾವ ಹದದಲ್ಲಿ ಬೇಕು ಆ ಹದಕ್ಕೆ ನೀವು ಈ ಪೌಡ್ರನ್ನ ಆ್ಯಡ್ ಮಾಡ್ಕೋಬೋದು. ನನಗೆ ಸುಮಾರು 2 ಲೀಟ್ರ್ ಆಗೋಷ್ಟು ಮಜ್ಜಿಗೆ ಇದೆ ಇಲ್ಲಿ, ಅದಕ್ಕೆ ನಾನು 1 ಟೀ ಸ್ಪೂನ್ ಆಗೋಷ್ಟು ಬಳಸ್ತೀನಿ. ಉಪ್ಪು ಕಡಿಮೆ ಅಂತ ಅನ್ನಿಸ್ತು, ಸ್ವಲ್ಪ ಉಪ್ಪು ಹಾಕ್ಕೋಬೇಕು ನಾನು, ಮೇಲುಪ್ಪು ಹಾಕಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಗಟ್ಟಿ ಜಾಸ್ತಿ ಅಂತ ಅನ್ನಿಸ್ಬೋದು, ಆದರೆ ನನಗೆ ಆರ್ಡ್ರ್ ಕೊಟ್ಟಿರೋರು ಸ್ವಲ್ಪ ಗಟ್ಟಿಯಾಗಿ ಕೇಳಿದ್ದಾರೆ, ತುಂಬ ನೀರು ಮಜ್ಜಿಗೆ ಬೇಡ ಅಂತ ಕೇಳಿದರು. ಹಂಗಾಗಿ ನಾನು ಅವ್ರಿಗೆ ತಕ್ಕಾಗಿ ನಾನು ಮಜ್ಜಿಗೆನ ಮಾಡಿದ್ದೆ. ನಿಮಗೆ ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ, ಇನ್ನೊಂದು ಅರ್ಧ ಚಂಬ ಆಗುವಷ್ಟು ನೀರನ್ನ ಇದಕ್ಕೆ ಆ್ಯಡ್ ಮಾಡ್ಕೋಬೋದು, ಅಷ್ಟು ಗಟ್ಟಿ ಇತ್ತು ಮಜ್ಜಿಗೆ. ಈಗ ರೆಡಿ ಆಯಿತು ಮಜ್ಜಿಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈಗ ನಾನು ಅವ್ರಿಗೆ ಪ್ಯಾಕ್ ಮಾಡಿ ಕಳಿಸ್ಬಿಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much video ನೋಡಿದ್ದಕ್ಕೆ. ಎಲ್ರಿಗೂ ಕೂಡ ನಮಸ್ಕಾರ. ಅವ್ರಿಗೆ ಪ್ಯಾಕ್ ಮಾಡಿ ಕಳಿಸ್ತಾ ಇದ್ದೀನಿ.